60, 70년대 한국의 굉장히 경제가 열악했기 때문에 돈 벌기 위해서 제3국으로 가서 가정을 일으킨 예들이 참 많이 있었습니다.
1960 ಮತ್ತು 1970ರ ದಶಕಗಳಲ್ಲಿ ಕೊರಿಯಾದ ಆರ್ಥಿಕತೆಯು ತುಂಬಾ ಕೆಟ್ಟದಾಗಿತ್ತು. ಅನೇಕ ಜನರು ಹಣ ಸಂಪಾದಿಸಲು ಮತ್ತು ತಮ್ಮ ಕುಟುಂಬಗಳನ್ನು ಪೋಷಿಸಲು ವಿದೇಶಗಳಿಗೆ ಕೆಲಸ ಮಾಡಲು ಹೋದರು.
중동 지역에서 건설 붐이 많이 일어날 때였죠.
ಮಧ್ಯಪ್ರಾಚ್ಯದಲ್ಲಿ ಬಹಳಷ್ಟು ನಿರ್ಮಾಣ ಕಾರ್ಯಗಳು ನಡೆಯುತ್ತಿದ್ದವು. ಒಬ್ಬ ತಂದೆ ಅಲ್ಲಿಗೆ ಹೋಗಿ ಒಂದು ಪತ್ರ ಕಳುಹಿಸಿದರು, ಇಲ್ಲಿ ಹಗಲಿನ ವೇಳೆಯಲ್ಲಿ ತಾಪಮಾನವು 50 ಸೆಲ್ಸಿಯಸ್ವರೆಗೆ ಏರುತ್ತದೆ.
한 아버지가 거기 가서 여기는 지금 낮 기온이 50도가 넘는다.
ನೀವು ಮೊಟ್ಟೆಯನ್ನು ಒಡೆದು ಕಾರಿನ ಎಂಜಿನಿನ ಮುಚ್ಚಳದ ಮೇಲೆ ಹಾಕಿದರೆ ಅದು ಬೇಯುತ್ತದೆ.
계란을 자동차 본네트 위에 깨뜨려 놓으면 금방 후라이가 된다 했을 때 믿어지지가 않았습니다.
ಅವನ ಕುಟುಂಬಕ್ಕೆ ಅದನ್ನು ನಂಬಲು ಸಾಧ್ಯವಾಗಲಿಲ್ಲ.
왜?
ಏಕೆ?
한 번도 50도라는 기온을 경험을 해본 적이 없기 때문에.
ಏಕೆಂದರೆ ಅವರು 50 ಸೆಲ್ಸಿಯಸ್ ತಾಪಮಾನವನ್ನು ಎಂದಿಗೂ ಅನುಭವಿಸಿರಲಿಲ್ಲ.
많은 사람들은 이 영혼 문제에 대해서도 내가 보지 못한 영혼인데 영혼이 과연 있을까?
ಆತ್ಮದ ವಿಷಯಕ್ಕೆ ಬಂದಾಗ ಅನೇಕ ಜನರು, ನಾನು ಎಂದಿಗೂ ಆತ್ಮವನ್ನು ನೋಡಿಲ್ಲ, ಹಾಗಾಗಿ ಅದು ನಿಜವಾಗಿಯೂ ಅಸ್ತಿತ್ವದಲ್ಲಿದೆಯೇ ಎಂದು ಕೇಳುತ್ತಾರೆ.
하나님께서 영의 세계는 이렇단다라고 그 성경 66권이라는 이 편지를 통해서 인류 인생들에게 설명을 해주고 계시지 않습니까?
ಆತ್ಮಿಕ ಲೋಕವು ಹೇಗಿದೆ ಎಂದು ದೇವರು ನಮಗೆ ಕಲಿಸುತ್ತಾರೆ. ಸತ್ಯವೇದದ 66 ಪುಸ್ತಕಗಳೆಂದು ಕರೆಯಲ್ಪಡುವ ಪತ್ರಗಳ ಮೂಲಕ ದೇವರು ಮನುಕುಲಕ್ಕೆ ವಿವರಿಸುವುದಿಲ್ಲವೇ? ನಾವು ಈಗ ಅದನ್ನು ಅನುಭವಿಸಲು ಸಾಧ್ಯವಿಲ್ಲ, ಆದರೆ ಅದು ಖಂಡಿತವಾಗಿಯೂ ಅಸ್ತಿತ್ವದಲ್ಲಿದೆ.
지금은 우리가 경험하지 못하지만 있는 세계입니다.